ಏನವ ಅಮ್ಮವ್ರು ಭಾಳ ಖುಷಿಯಾಗವ್ರೆ?
ಹ್ಞೂ, ಖುಷಿಯಾಗಿ ಇವನಿ ಕತೆ ಹೇಳಿ.
ಏನು ಸಮಾಚಾರ? ಚೆನ್ನಾಗಿದ್ದಾಳ?
ಹ್ಞೂ, ಚೆನ್ನಾಗಳೆ ಕಣ್ರಿ.
ಎಷ್ಟು ತಿಂಗಳಂತೆ?
7 ತಿಂಗಳಂತೆ.
ಬಡ್ಡೆ ತಾವು 7 ತಿಂಗಳ ಗಂಟ್ಲು ಹೇಳಿಲ್ವಲ್ಲೇ, ಎಂಥ ಬಡ್ಡೆ ಇರಬೇಕು ಹೇಳು ಮತ್ತೆ.
ಅಯ್ಯೋ, ಇನ್ನೇನು ಮಾಡೋಕ್ಕಾಗದ್ರಿ ಬಿಡಿ, ಹೇಳ್ದಾರ ಇರ್ಲಂತೆ.
ಹಂಗಾರೇನು ಇನ್ನು 3 ತಿಂಗಳಿಗೆ ಮೊಮ್ಮಗನು ಮೊಮ್ಮಗಳು ಬರ್ತಾರೆ ಯಶೋದಮ್ಮನಿಗೆ.
ಹ್ಞೂ ಕಣಪ್ಪ, ನಿನಗೆ ಮೊಮ್ಮಗ ಮೊಮ್ಮಗಳು ಹಾಕಿಲ್ವಾ ನನ್ನ ಹಬ್ಬಳಿಗೆ?
ಹೆಂಗೋ ಹೆಂಗೋ ಬಿಡು, ದೇವ್ರದಿಂದ ಒಂದು ಒಳ್ಳೇದಾಯ್ತಲ್ಲ. ಏಯ್, ನನಗೆ ಓಸಿ ಯತ್ನೆ ಆಯ್ತಿತ್ತಿಲ್ಲ, ನನಗೆ ನಿಜಕ್ಕೂ ಬೇಜಾರಾಗೋದು. ಏನು ಎಲ್ಲವ ನಿಮ್ಮ ಗಂಡು ಮಕ್ಳಿಗೆ ಮಕ್ಳಿದ್ದಾವ ಮಕ್ಳಿದ್ದಾವ ಎಷ್ಟು ಮಕ್ಳು ಅಂತ ಕೇಳಿದಾಗ ತಲೆ ಕೆಟ್ಟು ಕೆರೆ ಆಡ್ದಂಗೆ ಆಗೋದು ಕಲೆ. ಈಗ ಒಂಥರ ಮುಂದಕ್ಕೆ ಭಾಳ ಸಂತೋಷ ಆಗೋಯ್ತು. ಕಾಸು ಗೀಸು ಕೊಟ್ಟು ಹೆಂಗೆ ಮಾಡಿದೆ? 500 ರೂಪಾಯಿ ಇಸ್ಕೊಡೋಗಿದ್ದಲ್ಲ, ಕೊಟ್ಲೆ?
ಹ್ಞೂ, 1000 ಕೊಟ್ಟಿದ್ರಲ್ಲ, 500 ರೂಪಾಯಿ ಗಂಟು ತಗೊಂಡೋಗಿದ್ದೆ. ಇನ್ನು 500 ರೂಪಾಯಿ ಜೊತೆಗೆ ನಾನೊಂದು 500 ಇತ್ತು, 1000ನೇ ಕೊಟ್ಬಿಟ್ಟು ಬಂದೆ.
ನನಗೆ ಗೊತ್ತಿಲ್ಲ ನಿನ್ನ ಬುದ್ಧಿ, ನೀನು ಹಿಂಗೆ ಮಾಡಿರ್ತೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಅದು ನನ್ನ ದುಡ್ಡು ಅಲ್ಲಕತ್ ಕೊಡಿ 500 ರೂಪಾಯಿ, ಪದ್ಮಂತ ಇಸ್ಕೊಟ್ಟಿದ್ದೆ.
ಓಹೋ, ಈಗ ತಾನೇ ನಾನು ದುಡ್ಡು ಅಂದ್ಬಿಟ್ಟು ಈಗ ಹೆಂಗಂತವಳು ನೋಡಲಿ.
ಅವ್ರನಿಗೆಲ್ಲ ಕತ್ ಕೊಡ್ರಿ, ಪದ್ಮಂತಾವು ಇಸ್ಕೊಂಡಕತ್ತೆ 500 ರೂಪಾಯಿ. 500 ರೂಪಾಯಿ ಹಂಗೆ ಕೊಡೋದು ಅಂದ್ಬಿಟ್ಟು 1000ನಾರು ಕೊಡೋದ ಅಂದ್ಬಿಟ್ಟು ಪದ್ಮಂತಾವು ಕೊಡವ ಕೊಡ್ತೀನಿ, ಜಯಣತಾವು ಇಸ್ಕೊಂಡು ಅಂದ್ಬಿಟ್ಟು ಕೊಡು ಇದು ಮಾಡ್ದಕ್ಕತ್ ಕೊಡಿ, ಕೊಟ್ಬಿಟ್ಟು ಬಂದೆ ಕಣ.
ಕೊಡಕ್ಕಾಯ್ತದ ಕೊಡಕ್ಕಾಯ್ತದ ಹಾಕು. ಏನು ನಕ್ಷತ್ರಂಗೆ ಹೇಳ್ದ?
ಹ್ಞೂ, ಫೋನ್ ಮಾಡಿ ಹೇಳ್ದೆ.
ಓ, ಖುಷಿ ಪಟ್ಟಿರ್ತದೆ ಬಿಡತ್ತದು.
ಅಯ್ಯೋ, ನನ್ನ ಮಗಳು ಖುಷಿ ಖುಷಿ ಪಟ್ಲ, ಭಾಳ ಖುಷಿ ಪಟ್ಲು ಕಣ್ರಿ. ಇನ್ನು ಮುಂಡೆವು 7 ತಿಂಗಳಿಂದ ಹೇಳಿಲ್ವಲ್ರಿ ನನಗೆ, ಅದೊಂದು ಬೇಜಾರಾಗ್ಬಿಟ್ಟದ ನನಗಂತೂ. ಅಷ್ಟು ಬೇಡವಾಗ್ಬಿಟ್ಟಿದ್ದವ, ಅದೇನು ಮಾಡಬಾರ್ದು ಕಿರುಕುಳ ಮಾಡಿದವು ನಾವು, ಏನು ತೊಂದರೆ ಕೊಟ್ಟಿದ್ದವು.
ದೂರಾಂಕಾರದ ಬಡ್ಡೆ ಕೂಕತ್ ಸುಮ್ಮ ಕೂತ್ಕೊಂಡಿನ ಮಕ್ಕಳು ಸಾಮಾನ್ಯದ ಬಡ್ಡೆವಲ್ಲ, ಅವಕ್ಕೆ ಏನು ಮಾಡಬಾರ್ದು ಮಾಡಿದ್ವವ? ಹಾಂ, ಪ್ರೆಗ್ನೆಂಟು ಅನ್ನೋ ವಿಷಯ ಏನು ಹೇಳ್ದಂಥದ ನಾವು ಅದೇನು ಮಾಡಿದ್ವು ನಾವು? ತಿರ್ಗವ ನೀನು ಹೇಳ್ತೀಯೇ, ಅವ್ರು ಮಾಡಿರೋ ಇದಕ್ಕೆ ತಿರುಗಿ ನೋಡ್ಬೇಡ್ದು ನಾವು ಅವ್ರು ಸಾಯಗಂಟ್ಲುವೆ ಗೊತ್ತಾ?
ಅಯ್ಯೋ, ಅವ್ರು ಕೂಡ ಹಾಕೊಂಡು ಕೂತ್ಕೊಳ್ಳಿ, ನಮ್ಗೇನು ಬೇಕು? ಹಾಂ, ಎಲ್ಲಿದ್ರು ನಮ್ಮ ಮಗ ನಮ್ಮ ಹೆಸ್ರನ್ನೇ ಹೇಳೋದು, ಸುಮ್ಮನಿರಿ. ಪರವಾಗಿಲ್ಲ ಕಣ್ರಿ. ಈಗ ಆಸ ಹತ್ಕೊಂಡು ಸಪ್ಪಗೆ ಮಾತಾಡ್ತಿದ್ಲು, ಕರೀಲಿ ಅಂತ ಅಂತವೇನೋ ಒಂಥರ ಮಾತಾಡಿದ್ಲು ಒಟ್ಟಿಗೆ. ಆಗ್ಲಂಗೇನು ದುರಂಕಾರ ಇಲ್ಲ ಬಿಡಿ, ಎಲ್ಲ ಕರ್ಕೋಗದೆ ಏನಿಲ್ಲ, ಚೆನ್ನಾಗೇ ಮಾತಾಡಿದ್ಲು ಮಾತ್ರ ಮಾತಾಡಿದ್ಲು. ಆಮೇಲಿಂದ ಹಣ್ಣು ಕೊಟ್ಟ ತಕ್ಷಣ ಇಸ್ಕೊಂಡ್ಲು. ಚೆನ್ನಾಗಿ ಅವಳೆ, ಚೆನ್ನಾಗಿ ಮಾತಾಡ್ಸಿದ್ಲು ಮಾತ್ರ. ಹುಸಿ ಚೆನ್ನಾಗಿ ಮಾತಾಡ್ಸ್ನಿಲ್ಲ. ನಾನು ಮಾತಾಡ್ಸೋಳು ಇಲ್ವಪ್ಪ ಅಂದ್ಕೊಂಡು ಇಲ್ಲಿಂದನೂ ಅದು ಬೇರೆ ಪದ್ಮನ್ ಕರ್ಕೊ ಹೋಗಿದ್ನ, ಅವಳ ಮುಂಗಡೆ ಎಲ್ಲಿ ಬೇಜಾರು ಮಾಡ್ಬಿಟ್ಟಾಳಪ್ಪ ಅಂದ್ಕೊಂಡು ಇಲ್ಲಿ ನಾನು ಹೋದೆ. ಹೋದಕ್ಷಣ ಅವಳೆ ಕಣ್ಣೀರು ತುಂಬ್ಕೊಬಿಟ್ಲು. ಬಂದವರಲ್ಲ ಅಂದ್ಬಿಟ್ಟು, ಏನಿಲ್ಲ, ತಪ್ಪು ತಪ್ಪು ತಿಳ್ಕೊಬೇಡಿ ಕಣ್ರತೆ, ಹಂಗೆ ಹಿಂಗೆ ಅಂದ್ಲು. ಅಯ್ಯೋ ಹೇಳಿ ಬುಡಿ, ಅದು ನಿಮಗೆ ಬಿಟ್ಟಿದ್ದು ಕಣವ, ನಮ್ಮ ಕಿವಿ ಕೇಳ್ತು ನಾವು ಬಂದು ಅಂದ್ಬಿಟ್ಟು ಬಂದೆ. ಕರೆದಿದ್ರೆ ಬರೋರು ಹೆಂಗೋ ಕಣ್ರಿ, ನಾನು ಮಾತನ್ನು ಕರೀನಿಲ್ಲ.
ನಾನು ಹೇಳ್ತೀನಿ ಕೇಳ್ಕೊ, 15 ತಿಂಗ್ಳಿಗೆ ಬೇಕಾದ್ರೆ ಹೋಗಿ ನೀನು ನೋಡ್ಕೊಬಾ ಸರಿಯಾ? ಅವ್ರನ್ನ ಮಾತ್ರ ಕರಿಯಕ್ಕೆ ಮಾತ್ರ ಹೋಗ್ಬೇಡ ನೀನು, ಕರೆಯೋದು ಬೇಡ. ನಾನು ಹೇಳ್ತೀನಿ ಕೇಳ್ಕೊ, ಆ ಮಗ ಎಲ್ಲಿದ್ರು ನಮ್ಮ ಹೆಸ್ರನ್ನೇ ಹೇಳೋದು, ಏನು ಮಾಡಕ್ಕೆ ಕರ್ದು? ಅವ್ರಿಗೆ ಏನಿಲ್ವ ಬರೋಕ್ಕೆ? ನಾವು ಕಾಲು ಕಟ್ಬೇಕು ಅವ್ರನ್ನ? ಏನೋ ನಮ್ಮ ವಂಶಕ್ಕೆ ಕೂಡಿ ಬೆಳೀತದೆ, ಹೋಗಿ ನೋಡಬೇಕು, ನೋಡ್ದು ಮುಗೀತು. ಇನ್ನೂ ಜಾಸ್ತಿ ಅಂಟಿಸ್ಕೊಳಕ್ಕೆ ಹೋಗ್ಬೇಡ ಅವ್ರನ್ನ. ಬರಬೇಡಿ ಅನ್ನೋಕ್ಕಾದ ಗೇದಿರೋದೇ ನನ್ನ ಬಡ್ಡೆಗಳು ಅವರೇ ಮಡಿಕತ್ತ ಕುಂತವ್ರೆ. ಎಷ್ಟು ವರ್ಷ ಆಯಿತು? ಹೆಚ್ಚಾಗಿ ಹೆಚ್ಚು ಕಮ್ಮಿ 3-4 ವರ್ಷ ಸಂಬಳ ಏನು ಮಾಡಿದ್ರಂತೆ?
ಸಂಬಳವ ಅತ್ತೆ ಮಾವನ್ ಸಾಕಕ್ಕ ಇವರು? ನಾನು ಕಾರ್ಮೆಂಟಲ್ಲಿ ಓದಿಸಿ ಅಷ್ಟೊಂದು ಪೀಚ್ ಕಟ್ಟಿ ಓದಿಸಿರೋದಕ್ಕೆ ಅತ್ತೆ ಮಾವನ ಸೇವೆ ಮಾಡ್ಕೊಂಡಿರಪ್ಪ ನೀವು ಸಂಬಳ ತಗೊಂಡು ಅಂತವ. ಬಡ್ಡಿ ಮಕ್ಕಳು ಯಾವ ಥರ ಬುದ್ಧಿ ಕಲ್ತವ್ರು ನೋಡು, ಅವ್ರು ಓದಿಸಿದ್ರಂತಾರ ಅತ್ತೆ ಮಾವ.
ಅಯ್ಯೋ ರೀ, ಸುಮ್ಮನಿರಿ. ಅವರು ಇಸ್ಕತೆ ಇಲ್ವಂತೆ ಕತೆ ಬಂಗು ಕಾಸ. ಯಾವ ಬಂಗುಗೂ 1 ರೂಪಾಯಿ ಇಸ್ಕತಿಲ್ಲ ನಾವು. ನಾವು ಏನು ಇಸ್ಕತಿಲ್ಲ, ಅವರೇ ಮಡಿಕತ್ತವ್ರೆ ಅಂತ ಅಂದ್ರಪ್ಪ ಬಿತ್ತೆಮ್ಮ.
ಇನ್ನೇನಂದರು ತರ್ಸ್ಕೊಂಡು ತರ್ಸ್ಕೊಂಡು ತಿಂತೇವೆ ಅಂದಾರ. ಸುಮ್ಮನೆ ಕೂತ್ಕೋ, ನಿನ್ಗೆ ಏನು ಗೊತ್ತು? ಅವ್ರ ಬುದ್ಧಿಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಇಲ್ಲಾಂದಿದ್ರೆ ನಾನು ಹೇಳೋದಕ್ಕಲ್ಲೇ ಇವು ಅವರು ಬೀಗನೂ ಬೀಗ್ತೀನೋ ಅಷ್ಟೇ ಒಳ್ಳೆಯವರಾಗಿದ್ರೆ ಹಿಂಗೆ ಪ್ರೆಗ್ನೆಂಟ್ ಆದ ಸೇವ ಅವರೇ ಫೋನ್ ಮಾಡಿ ಹೇಳೋರು, ಫೋನ್ ಇದ್ದಿತ್ತಿಲ್ವ, ನಂಬರ್ ಇದ್ದಿತ್ತಿಲ್ವ? 7 ತಿಂಗಳ ಗಂಟ ಕಾಯ್ಕೊಂಡು ಕೂತ್ಕೋಬೇಕಾಗಿತ್ತೆ. ವಾಲ್ತಾಗ ಫೋನ್ ಮಾಡೋರು ಏನು ನಿನ್ಗುಟ್ಲೆ ಸುತ್ತಿದ್ರೆ ಕೆಲ್ಸಕ್ಕೆ ಹೋಗ್ತಿತ್ತಿಲ್ವ, ಅಲ್ಲೇ ಮಾಡೋರು. ಫೋನ್ ಮಾಡಿ ಹೇಳೋಕ್ಕಾಯ್ತಿತ್ತಿಲ್ವ ಹಿಂಗೆ ಆಸ ಹಿಂಗೆ ಪ್ರೆಗ್ನೆಂಟ್ ಆಗಳೆ ಅಂತ? ಈಗ ಮೂರನೇರಿಂದ ಗೊತ್ತಾಗ್ತಾನೆ ನಾವು ಹೋಗಿರೋದು. ಅದು ಪದ್ಮುನ್ ಗಂಡ ಹೋಗಿ ತರಕಾರಿ ವ್ಯಾಪಾರಕ್ಕೆ ಹೋಗಿದ್ದಕ್ಕೆ ಗೊತ್ತಾಗದೆ, ಇಲ್ಲಾಂದ್ರೆ ಅದು ಗೊತ್ತಾಗಂಗಿಲ್ಲ. ಒಮ್ಮಕ್ಕೆ ಹೆರಿಗೆ ಆದ್ಮೇಲೆ ಗೊತ್ತಾಗೋದು. ಆಗಲೂ ಹೇಳಿದ್ರೆ ಗೊತ್ತಾಗೋದು, ಇಲ್ಲಾಂದ್ರೆ ಇಲ್ಲ. ಹಂಗೆ ಅವರು ಒಳ್ಳೆಯವರಾಗಿದ್ರೆ ಅವ್ರು ಯಾಕೆ ಒಂದು ಫೋನ್ ಮಾಡಿ ಹೇಳಿಲ್ಲ? ಬಂದೇ ಹೇಳೋರು. ಏನು ಈ ಕಟ್ಟಾಕೊಂಡು ಕೂತಿದ್ರೆ ಇವ್ರನ್ನೇ? ಅವರು ಎಂತ ಮಳ್ಳು ಬಡ್ಡಿ ಹಾಕ್ಲು ಅಂತ ನಂಗೆ ಚೆನ್ನಾಗಿ ಗೊತ್ತು. ಮದುವೆಗೆ ಸಾಲ ಸೋಲ ಮಾಡಿರಲ್ಲ, ಹೆಂಗಾರು ಮಾಡಿ ತೀರ್ಸಿಸ್ಕೊಳ್ಳೋದು ಗೇಯಿಸ್ಕೊಂಡು ಅಂತ ಕೆಲಸ ಮಾಡ್ಸೋಕೆ ಇರ್ಸ್ಕೊಂಡವ್ರ ಕೆಲಸ ಕೂತ್ಕೊ, ನಿಂಗೆ ಗೊತ್ತಿಲ್ಲ. ಅಲ್ಲ ಕಲೆ, ಕೂತ್ಕೊಳಕ್ಕೆ ನಾಲ್ಕು ಜನ ಅವ್ರು ಕೂತ್ಕೊಳಕ್ಕೆ ಜಾಗಿಲ್ಲ. ಆ ಮನೇಲೇ ಹೋಗಿ ಇಬ್ಬರೂ ಉಳ್ಕೊಬಿಟ್ರಲ್ಲ ಸೂರ್ಯಚಂದ್ರ. ಹಾಂ, ನಾನು ಯಾಕೆ ಮನೆ ಕಟ್ತೆ? ಅಯ್ಯೋ ಬಡ್ಡೆ ತಾವು ಚೆನ್ನಾಗಿರಲಿ ನನ್ನ ಮಕ್ಕಳು ಅಂದ್ಬಿಟ್ಟು ನಾನು ಮನೆ ಕಟ್ಟಕ್ಕೆ ಹೋದೆ, ಮೈಸೂರಲ್ಲಿ ಮನೆ ತಗೊಳಕ್ಕೆ ಹೋದೆ. ಹಾಂ, ಚೆನ್ನಾಗಿರಲಿ, ನಾವು ಅನ್ವಾಸ್ಕೊಟ್ರೆ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ನಾನು ಅಷ್ಟು ಆಸೆ ಮಾಡಿದ್ರೆ ಬಡ್ಡೆ ತಾವು ಇವು ನೀ ಎತ್ತಿಲ್ ಬಡ್ಡೆ ತಾವು ಹಿಂಗೆ ಮಾಡ್ಬಿಟ್ವಲ್ಲ ಇವು. ಹಾಂ, ಸರಿಯಾಗಿ ಬುದ್ಧಿ ಕಲ್ತಿರೋದು ಬಡ್ಡೆವು. ನಂಗೆ ನಿಜಕ್ಕೂ ಹತ್ತಿದ್ರೆ ಹೆಂಗೆ ಹತ್ತದೆ ಗೊತ್ತಾ ಪಾಪ, ಅಷ್ಟಿಷ್ಟೆಲ್ಲ ಹತ್ತದು.
ಅಯ್ಯೋ ಸಿಕ್ಕಿಲ್ಲ ಬಿಡಿ, ಅವ್ರು ಮಾಡಿರೋ ಕರ್ಮ ಅವ್ರು ಅನ್ಭವಿಸ್ಕೊಳ್ಳಿ ಬಿಡಿ. ನಾವು ನೋಡಬೇಕಾಗಿತ್ತು ನೋಡಿದೆ ರೀ. ಹೋಗಿ ಹಣ್ಣು ತಗೊಂಡು ಕೊಟ್ಟೆ, ದುಡ್ಡು ಕೊಟ್ಟೆ ಕೈಗೆ, ಮುಗೀತು. ಬೇಕಾದ್ರೆ ಇನ್ನೂ ಒಂದು 15 ದಿವಸ ಬಿಟ್ಕೊಂಡು ನಂಗೆ ನೋಡಂಗಾದ್ರೆ ಹೋಗಿ ನೋಡ್ಕೊ ಬರ್ತೀನಿ. ಇನ್ನೇನು ನಾವು ಇನ್ನೇನು ಮಾಡಂಗಿದ್ದದು? ಇನ್ನು ಹೊತ್ಕೊ ಬರಂಗಿದ್ದದು? ಅವ್ರ ಮನೆಗೆ ಅವ್ರು ಬರೋಕ್ಕೆ ಅವ್ರನ್ನ ಕರಿಬೇಕಾ? ನಾನು ಕರೀನಿಲ್ಲ, ಅವ್ರು ಕೂಡಲೇ ಬಾಯ್ಬಿಟ್ಟು ಹೇಳಿದೆ. ಅವ್ರು ಯಾವಾಗ ಬರ್ತಾರೆ ಆಗ ಬರ್ಬೋದು, ನಾವಂತೂ ಕರೆಯಕ್ಕಿಲ್ಲ ಅಂತಲೇ ಹೇಳಿನಿ ಕಣ್ರಿ ನಾನು. ಈಗ ಬೋಗ್ಯಕ್ಕೆ ಹಾಕಿವಿ, ಅವ್ರು ಇಲ್ಲಿ ಬಂದ್ರಿದ್ದಾರ, ಇಷ್ಟ ಆಗಲ್ದಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರ್ರಿ. ಒಂದು ಸೈಡಲ್ಲಿ ಅತ್ತೆಯವ್ರ ಮನೆ, ಅವ್ರಿಗೆ ಅರ್ಧ ಭಾಗ ಸೇರ್ಕೊತದೆ ಅತ್ತೆಯವ್ರಿಗೆ. ನಮಗೆ ಇಷ್ಟ ಆಗಲ್ಲ ಇವತ್ತು ಸಿಕ್ತ ಜಾಗ ಇದ್ದರೆ ಇರ್ಬೋದು, ಇರಬೇಕಲ್ಲ ಅವರು, ಬಂದ್ರು ತಾನೇ ಅವರು. ಇನ್ನೂ ಇವಳಿಗೆ 7 ತಿಂಗಳಾಗದೆ, ಇಲ್ಲಿ ಗಂಟೆ ಬಂದಿಲ್ಲ. ಈಗ 7 ತಿಂಗಳು ಬಸ್ರಿ ಬಂದಾಳ. ಬಾಣ್ತನವ ಮಾಡಿಸ್ಕೊಳ್ಳೋಕ್ಕೆ ಮಾಡಿಸ್ಕೊಂಡವ್ರು ಅವನ ಜೊತೆ ಬಾಣ್ತನ ಗಿಂತನ ಮಾಡಿಸ್ಕೊಳ್ದಾನೆ ಬಂದಾಳ ಹೇಳಿ. ಅವ್ರು ಬರೋಕೆ ಯಾಕದ್ ಬಿಡಿ, ಅವ್ರು ಯಾವಾಗ ಕಷ್ಟದಲ್ಲಿ ಸುತ್ತಲಿ. ನೀವು ಎಲ್ಲೋ ಹೊಂಟೋದಾಗ್ಲೇ ವಿಷಯ ತಿಳ್ಕೊಂಡುವೆ ಗೊತ್ತಿಲ್ದಾನೆ ಇದು ಇರೋರು ಅವರು. ಗಂಡು ಮಕ್ಳು ಕುಲ್ವಾ, ಅವು ಮಕ್ಳು ಕುಲ್ವಾ, ಅಯ್ಯೋ ಅದೇನೋ ಅಂತೀರಂತೆ. ಹಂಗೆ ಅವ್ರಿಗೆ ಆಸೆ ಇಲ್ಲ ರೀ. ಏನಪ್ಪ ಅಂದ್ರೆ ನಾವು ಎತ್ತೀವಿ ಅಲ್ಲ, ಎತ್ಬಿಟ್ಟಿವಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಕಿವಿ ಯಾರು ಕೇಳಿದಾಗ ನಮಗೆ ಹೋಗ್ದಾನೆ ಇರೋಕ್ಕಾಗಿಲ್ಲ, ನೋಡ್ದಾನೆ ಇರೋಕ್ಕಾಗಿಲ್ಲ. ಏನು ಮಾಡಿರಿ?
ಏನಾರೇ ಅಲ್ಲಿ ಒಟ್ಟಿಗೆ ಜಾಸ್ತಿ ಅಂಟಿಸ್ಕೊಳಕ್ಕೆ ಹೋಗ್ಬೇಡ, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರಲಿ, ಸರಿಯಾ?
ಸರಿ ಕಂದ್ಬಿಡಿ, ಅವ್ರನ್ನ ಯಾಕೆ ಅಂಟಿಸ್ಕೊಳಕ್ಕೆ ಹೋಗೋಣ ನಾನು.
ಓ, ಆಮೇಲೆ ಹೇಳೋದನ್ನೇ ಮರ್ತ್ಬಿಟ್ಟೆ, ಮಾದೇವನು ರಶ್ಮಿನೂ ಬಂದಾರಂತೆ.
ಓ ಯಾಕೆ?
ಏನೋ ಮಾದೇವನ ಫ್ರೆಂಡ್ ಮನೇಲಿ ಅದೇನೋ ಗೃಹ ಪ್ರವೇಶವಂತೆ, ಅಲ್ಲಿ ಓದೋದಂತೆ, ಹಂಗೆ ಬರೋಕತ್ತೆ ನೋಡಕ್ಕೆ ಬರ್ತೀವಿ ಕಣ್ಮವ ಅಂತೂ.
ಅಯ್ಯೋ, ಮತ್ತೆ ಏನಾರು ತಗೊಬರಗಿ, ಅಡ್ಗೆನಾರು ಮಾಡ್ತೀನಿ, ಊಟ ಮಾಡ್ಕೊ ಹೋಲಿ.
ಹ್ಞೂ, ಮಟನ್ ತರ್ತೀನಿ ಬಿಡು, ಒಂದು 2 ಕೆಜಿ ತರೋಣ.
ಹ್ಞೂ, ತಗೊಬನ್ನಿ. ಇದ್ದಾರ ಕಣೆ?
ಅಯ್ಯೋ ಹ್ಞೂ, ಇದ್ದಂಗೆ ಆಯ್ತು ಅವರು ಇರಕ್ಕಿಲ್ಲ ಕತೆ. ಹೋಗೋದು ಊಟ ಮಾಡ್ಕೊ ಹೋಗ್ಲಿ, ಇದ್ರೆ ಉಳ್ಸ್ಕೊಳ್ಳೋದ, ಇಲ್ಲಾಂದ್ರೆ ಬೇಕಾದ್ರೆ ಹೋದ್ರೆ ಒಯ್ಗೆ ಹೋಗ್ಲಿ. ಹೋಗು, ಈ ಥರ ಹೋಗೋದೇನು ರೆಡಿ ಮಾಡ್ಕೋಗು. ಇನ್ನು ಊಟ ಮಾಡ್ದಂಗೆ ಹೊಂಟೋದವರು. ಅದಕ್ಕೆ ಹಂಗಂದೆ ಮಟನ್ ತರಿಸ್ತೀನಿ ಕಣಪ್ಪ, ಇಲ್ಲಿಗೆ ಬಂದ್ಬಿಡು ಅಂತ. ಬೇಡ ಕಣ್ಮವ, ಅಲ್ಲಿ ಗ್ರೂಪ್ ಪ್ರವೇಶದಲ್ಲಿ ಊಟ ಮಾಡೋಕ್ಕಿಲ್ವಾ, ಏನು ಮಾಡಕ್ಕೆ ಮಾಡಿರಿ ಅಂತೂ. ಇಲ್ಲ ಕಣ್ ಬಾಪ ಬಾ ಅಂತ ಅಂದೀವ್ನಿ.
ರೀ, ಮತ್ತೆ ಹೇಳಿ, ಹೊಸ ಹೊಸಿ ಊಟ ಮಾಡ್ಕೊ ಬನ್ನಿ, ಅಲ್ಲಿ ಇಲ್ಲಿ ಮಾಡ್ತೀವಿ ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ರಿ.
ಹೇಳ್ದೆ ಹೇಳ್ದೆ ಕತೆ, ಹೇಳ್ದೆ. ಇಲ್ಲೇ ಏನಾರು ಮಟನ್ ಗಿಟನ್ ಮಾಡಿಸ್ತೀನಿ ಅಪ್ಪ, ಊಟ ಒಂಚೂರು ಊಟ ಮಾಡ್ಕೊ ಬನ್ನಿ ಬನ್ನಿ ಅಂದೆ. ಮವ ಏನು ಬೇಡ ಸುಮ್ಕಿರಿ ಮವ, ಅದಕ್ಕೆ ತಾನೆ ನಾನು ನಮ್ಗೆ ಬೇಜಾರು ಬರೋಕ್ಕೆ ಅದು ಇದು ಅಂಬರ್ಸ್ಕೊತೀರಿ ಅಂದ. ಅದಕ್ಕೆ ಅಯ್ಯೋ ನಿಮಗೆ ಮಾಡ್ದೆ ಇನ್ಯಾರು ಮಾಡಬೇಕು ಬಪ್ಪ ಅಂತ ಅಂದೀನಿ. ಬರೋದಕ್ಕೆ ಅಡುಗೆ ಮಾಡಿಬಿಡು, ರಶ್ಮಿನೂ ಬಂದದಂತಲ್ಲ.
ಮಾತ್ರ ಹೊಸಿ ಒಳ್ಳೆ ಮಗಳಲ್ಲ ಕಣ್ರಿ ಮಾತ್ರ ರಶ್ಮಿ. ಅಯ್ಯಪ್ಪ, ಹೋದ್ರು ಅಷ್ಟು ಬಾಯಿ ತುಂಬ ಮಾತಾಡಿಸ್ತದೆ, ಎಲ್ಲರೂ ಕೂಡ ಅಷ್ಟು ಹೊಂದಾಣಿಕೆ ಮಾಡ್ಕೊಂಡಿರ್ತದೆ. ನಮ್ಮ ಮನೆ ತಿರ್ಕೆ ಮುಂಡೆವು ಏನದೆ ಅಂದ್ಬಿಟ್ಟು ಹಿಂಗೆ ಇಷ್ಟು ಚೆನ್ನಾಗಿರೋ ಮನೆ ಮಠ ಬಿಟ್ಬಿಟ್ಟು ಹೋಗಿ ಅಲ್ಲಿ ಸೇರ್ಕೊಂಡವಲ್ಲ ಪದ್ಮ ಹಿಂಗೆ ಅಂತಿದ್ಲು ಕಣ್ರಿ. ಅಲ್ಲ ಕನಕ, ಅವತ್ತು ಹೆಂಗಿತ್ತು ಇವತ್ತು ಹಂಗದೆ, ಬರೀ ಗೋಡೆಗೆ ಒಂಚೂರು ಬಣ್ಣ ಹೊಡ್ಸ್ಕೊಳಕ್ಕಾಗಿಲ್ವಲ್ಲಕ್ಕ ಇವರು, ಏನು ಸಂಪಾದನೆ ಮಾಡುತ್ತಾನೆ ಏನು ಇವರು ಅಂತ ಅಂತಿದ್ಲು ಕಣ್ರಿ ಪದ್ಮ.
ಅಯ್ಯೋ ಲೇ, ಅವೆಂತ ಮುಳ್ಳು ಬಡ್ಡೆವು ಅಂತ ನನ್ಗೆ ಗೊತ್ತು, ನಿನ್ನ ಬೀಗ್ನು ಬೀಗ್ತೀನಿವೇ. ಒಂದು ಮಾತ ಹೇಳಿ ನಡೀರಿ ಮನೆಯಿಂದ ಹಚ್ಕೆ ನೀವು ಹೋಗಿ ನಿಮ್ಮ ಅಪ್ಪ ಅಂತ ಇರೋಗಿ ನೀವು ಏನು ಕಮ್ಮಿ ಆಗಿಲ್ಲ ನಿಮಗೆ ಅಂದ್ಬಿಟ್ಟು ಉಗ್ದಿ ಕಳ್ಸೋಕ್ಕಾಕಿಲ್ವಾ? ಕಲ್ತಿರೋ ನಾಟಕ ನಾಟಕ ಬಡ್ಡೆ ಉಕನ್ ಮಾಡು ಬಂಗವ. ಅದೇನೋ ಅಂತಿದ್ರಂತೆ ಹಂಗೆ ಆಯಿತು. ಮುಳ್ಳು ಬಡ್ಡಿಯವ್ರಂಗೆ ಸಂಬಳ ತಂದು ಕೊಡ್ತಾರೆ ಅನ್ಕೊಂಡು ಅಳಿ ಮೈದಿರು ಇಸ್ಕೊಂಡಿರೋದು, ಬೇರೆಯವರಾಗಿದ್ದು ಸುಮ್ಮನೆ ಬಿಟ್ಕೊಡಾರ ಬಿಟ್ಕೊಡಾರ ಹೇಳು? ಇನ್ನೊಬ್ರು ಅಯ್ಯೋ ಅಂದ್ಬಿಟ್ಟು ಅವ್ರು ಚೆನ್ನಾಗಿರಕ್ಕದ ಓಲೆ. ನಾನು ಎಷ್ಟು ಚೆಂದಾಗಿ ಉಕ್ಕುರ್ಕಂಡು ಮಣ್ಣಾಗ ರೀತಿ ಸಾಕ್ತೆ ಮಕ್ಕಳನ್ನ, ಒಂದು ಅಲ್ತ ಕರ್ಕೊ ಹೋಗ್ಲಿಲ್ಲ. ನನ್ನ ಮಕ್ಕಳು ಚೆನ್ನಾಗಿ ಓದಲಿ ಅಂದ್ಬಿಟ್ಟು ಕಾರ್ಮೆಂಟ್ ಸೇರಿಸ್ದೆ, ಎಲ್ಲನೂ ಇಂಗ್ಲೀಷ್ ಮೀಡಿಯಮಲ್ಲೇ ಓದಿಸ್ದೆ. ಅದಕ್ಕೆ ಕೊಟ್ಟರು ಬಹುಮಾನ ನೋಡು ಯಾವ ಥರ ಕೊಟ್ಟರು ಅಂದ್ಬಿಟ್ಟು. ಹೋಗಿ ರಶ್ಮಿ ಕಾಸಲ್ಲಿ ನುಗ್ಬೇಕು ಅವು ಬಂದು. ಅಷ್ಟು ವರ್ಷ ಶ್ರೀಮಂತರ ಮಗಳಾದ್ರೂ ಒಂಚೂರು ಅಹಂಕಾರ ಇಲ್ಲ, ಒಂದು ದಿವಸ ಅಹಂಕಾರ ತೋರಿದದ ಹೆಣ್ಣು ಹೆಂಗಿದದು ತೂಗ್ಬಿಟ್ಟಂಗೆ ಈ ಬಡ್ಡೆ ತಿರ್ಕೆ ಬಡ್ಡೆ ಹೋಗನಾಕು.
ಸರಿ ಸರಿ, ಹೋಗಿ ತಗೊಬರಗಿ ಮತ್ತೆ ಬಿರ್ರು ಮಾಡ್ಬಿಡ್ತೀನಿ ಅವ್ರು ಬರೋದಕ್ಕೆ. ಆಮೇಲೆ ಅವನು ಕುದುರೆ ಮೇಲೆ ಬಂದಂಗೆ ಬರ್ತಾನೆ, ಮಾದೇವ ಉಳ್ಕೊಳಕ್ಕಿಲ್ಲ ಆಮೇಲೆ.
ಹ್ಞೂ ಸರಿ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.